ಲೈಫಲ್ಲಿ ಶಾರ್ಟ್ ಕಟ್ ಒಳ್ಳೇದಲ್ಲ, ಬೇಡ ಅಂತ ತಿಳಿದವ್ರು ಹೇಳ್ತಾ ಇರ್ತಾರೆ. ಆದರೂ ಶಾರ್ಟ್ ಕಟ್ ತೊಗೊಳ್ಳೋಂಥ ಪ್ರಯತ್ನ ಪಡ್ತಾ ಇರ್ತೀವಿ. ಆ ಥರ ಒಂದು ಪ್ರಯತ್ನದಲ್ಲಿ ಇವತ್ತು ಯಾವುದೋ ಒಂದು ಶಾರ್ಟ್ ಕಟ್ ತೊಗೊಂಡು ಅಲ್ಲಿ ರೋಡ್ ಬ್ಲಾಕ್ ಆಗಿ ಬರೋದು ತಡ ಆಯಿತು. ನನ್ನಿಂದ ನೀವುಗಳು ಕಾಯೋಂಗಾಯಿತು. ಮೊದಲನೇದಾಗಿ ಕ್ಷಮೆ ಇರಲಿ. ಟೈಮಿಂಗ್ ಒಂದು ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಗಿತ್ತು. ಕಾಲವೇ ಮೋಸಗಾರ ಅಲ್ವಾ, ಟೈಟ್ಲೇ ಹೇಳುತ್ತೆ. ಏನಂದರೆ ಗೆಸ್ಟಾಗಿ ಬಂದವನಲ್ಲ ನಾ ಇಲ್ಲಿ. ಇವನು ನಾನು ಸಿನಿಮಾಗೆ ಬರೋಕ್ಕೆ ಮುಂಚಿಂದ ಗೆಳೆತನ ನಮ್ಮದು. ಒಟ್ಟಿಗೆ ಮಾಡ್ಲಿಂಗ್ ಮಾಡ್ತಿದ್ವಿ. ನನಗೂ ಇವನಿಗೂ ಕಾಂಪಿಟೇಷನ್ ಅಂದರೆ ಬೇರೆ ಬಾಡಿ ಮಾಡೆಲ್ಸ್ ಕಡಿಮೆ ಇದ್ರಾಗ ಆವಾಗೆಲ್ಲ ಫುಲ್ಲು ಗ್ರೂಮ್ಡ್ ಆಗಿ ಸ್ಲಿಮ್ ಆಗಿ ಪ್ಯಾಕ್ಸ್ ಮಾಡಿಕೊಂಡು ನಾನು ಇವನು ಒಟ್ಟಿಗೆ ಬೇರೆ ಬಾಡಿ ರ್ಯಾಂಪ್ ಮಾಡ್ತಾಯಿದ್ವಿ. ಇವನ ಮೇಲೆ ಒಂದು ಸ್ವಲ್ಪ ಹೊಟ್ಟೆವ್ರಿ ನನಗೆ, ಒಂಚೂರು ಬೆಳಗಿದ್ದ, ಆಮೇಲೆ ಚೆಸ್ಟ್ ನನಗೆ ಒಂದು ಸ್ವಲ್ಪ ಚೆನ್ನಾಗಿತ್ತು ಅಂತ ಯಾವಾಗಲೂ ಒಂಥರ I use to envy. Envy ಅಂದರೆ ಅದು ಮಗ ಹೆಂಗೆ ಒಂದು ಸ್ವಲ್ಪ ಇನ್ನೂ ಪಂಪ್ ಮಾಡ್ಬೇಕಣ್ಣ ಚೆಸ್ಟು ಅಂತ ರೀತಿ ಇವನ ಹತ್ರ ಗೈಡೆನ್ಸ್ ತೊಗೊಂಡಿದ್ದ ದಿನಗಳು ಇದೆ. ಆವತ್ತಿಂದ ಇಲ್ಲಿ ತನಕ ಅವನ ಪರಿಚಯ, ಗೆಳೆತನ, ಅವನ ವ್ಯಕ್ತಿತ್ವ ಹಾಗೇ ಇದೆ. ಆ ಒಂದು ಕಾರಣಕ್ಕೆ ನಾನು ಖುಷಿಯಿಂದ ಒಬ್ಬ ಗೆಳೆಯನಾಗಿ ಇಲ್ಲಿ ಬಂದಿದ್ದೀನಿ, ಗೆಸ್ಟಾಗಿ ಅನ್ನೋಕ್ಕಿಂತ ಹೆಚ್ಚಿಗೆ. ಏನಂದರೆ ಪ್ರತಿ ಸಲ ಪ್ರತಿಯೊಂದು ಪ್ರತಿಭೆ, ಅದು ಆರ್ಟಿಸ್ಟ್ ಆಗಲಿ ಅಥವಾ ಟೆಕ್ನಿಷಿಯನ್ಸ್ ಆಗಲಿ ಯಾರೇ ಆಗಲಿ, ಆ ಒಂದು ಉದ್ಯಮಕ್ಕೆ ಅಂತ ಬಂದಾಗ ಅವ್ರಿಗೆ ಹಿರಿಯರ ಪ್ರೋತ್ಸಾಹ, ಹಿರಿಯರ ಬೆಂಬಲ ತುಂಬ ಮುಖ್ಯ ಆಗುತ್ತೆ. ನಮ್ಮ ಸಿನಿಮಾ ಕ್ಷೇತ್ರದಲ್ಲಂತೂ ನಿಮ್ಮಗಳ ಪಾತ್ರ, ಅಂದರೆ ಮಾಧ್ಯಮದವರ ಪಾತ್ರ ತುಂಬ ಮುಖ್ಯ. ಯಾಕಂದರೆ ನೀವುಗಳು ನಮಗೆ ಯಾವಾಗಲೂ ಬೆನ್ನು ತಟ್ಟಿದ್ರಿಂದನೇ ಇಲ್ಲಿ ತನಕ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡುವಂಥ ಸ್ಥಿತಿಗೆ ನಾವು ಬಂದಿದ್ದೀವಿ. ನೀವು ನಿಮ್ಮ ಮಾರ್ಗದರ್ಶನ, ಜನರ ಪ್ರೀತಿ ಎಲ್ಲರನ್ನೂ ಬೆಳೆಸುತ್ತೆ. ಹಾಗೆ ಅದಕ್ಕೆ ನಿದರ್ಶನವಾಗಿ ನನ್ನ ಪ್ರೀತಿಯ, ಅತಿ ಪ್ರೀತಿಯ ನಟ ಬಿರಾದಾರ್ ಸರ್ ಬಂದಿದ್ದಾರೆ. ನಮಸ್ಕಾರ Ramanand sir, thank you so much for your presence. ನಮ್ಮ ಹುಡುಗಂಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀರಿ. ಜೊತೆಗೆ ಹಿರಿಯರು, ಹಿರಿಯ ಕಲಾವಿದರು, ನಮ್ಮ ಗೆಳೆಯರು VijayChandur ಇದ್ದಾರೆ. ಸೊ ಭಾಳ ವರ್ಷದ ಗೆಳೆಯರು ಅವರು ಕೂಡ. ತುಂಬ ಖುಷಿ ಆಯಿತು ತುಂಬ ದಿವಸ ಆದಮೇಲೆ ಸಿಕ್ಕಿ. ಈಗ ಅಂದರೆ ನೀವು ಸರ್, ನೀವು ಮಾತಾಡ್ತಾ ಹೇಳಿದ್ರಿ ವಿಮಾನ ಪತನ ಆಯಿತು, ಕಾಲವೇ ಮೋಸಗಾರ, ಕಾಲ ತುಂಬ ಕ್ರೂರಿ. ಹೌದು, ಸಹಜ. ಅಂದರೆ ತುಂಬ ತುಂಬ ವಿಷಯಗಳು ಇತ್ತೀಚೆಗೆ ಅಂದರೆ ಪಿಕ್ನಿಕ್ ಹೋದವರು, ನಾನು ಫೇಸ್ಬುಕ್ಕು ಟ್ವಿಟರಲ್ಲೂ ಬರ್ಕೊಂಡಿದ್ದೆ, ಪಿಕ್ನಿಕ್ ಹೋದವರು, ವೆಕೇಷನ್ಗೆ ಹೋದವರು ಯಾರೋ ಟೆರರಿಸ್ಟ್ಗಳು ಬಂದ್ಬಿಟ್ಟು ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ, ಒಂದು 26 ಜನ ಸತ್ತು ಹೋಗ್ತಾರೆ. ಅವ್ರಿಗೆ ಗೊತ್ತಿರಲಿಲ್ಲ ನಾನು ಸಾಯ್ತೀನಿ, ಗೊತ್ತಿರೋ ಹೋಗ್ತಾ ಇರಲಿಲ್ಲ ಯಾರುವೆ. ವಿಮಾನ ಪತನ ಆಗಿದ್ದಾಗಲಿ ಅಥವಾ ಹಾಸ್ಟೆಲ್ ಕೂತ್ಕೊಂಡು ಓದ್ತಿದ್ದಾಗ ವಿಮಾನ ಬಂದು ನಮ್ಮ ಮೇಲೆ ಎರಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಆ್ಯಂಡ್ ಈ ಸಿನಿಮಾಗೆ ಬೆಸ್ಟ್ ವಿಶಸ್ ಕೋರಿದಂಥ ಅಪ್ಪು ಸರ್, ಅದು ಅಕಾಲಿಕ ಮರಣ ನಮ್ಮನ್ನು ತುಂಬ ಬೇಗ ಅಗಲಿದ್ರು. ಈ ಥರ ಕಾಲ ಹಲವಾರು ಮಜಲಲ್ಲಿ ಹಲವಾರು ರೀತಿಯಲ್ಲಿ ನಮ್ಮನ್ನು ಬಾಧಿಸುತ್ತೆ, ನಮ್ಮನ್ನು ಶೋಷಿಸುತ್ತೆ, ಎಲ್ಲವೂ ಹೌದು. ಜೊತೆಗೆ ನಮ್ಮ ವೃದ್ಧಿ ಅಭಿವೃದ್ಧಿಗೂ ಅದೇ ಕಾಲ ನಿರ್ಣಯ ಮಾಡುತ್ತೆ. ಆ ಒಂದು ಕಾಲದ ಚಕ್ರದಲ್ಲಿ ಈ ಒಂದು ಸಿನಿಮಾ ತಡವಾಗಿ, ಅಂದರೆ ಸಿಲುಕಿ ತಡವಾಗಿ ಈಚೆ ಬರ್ತಿದೆ, ರಿಲೀಸ್ ಆಗ್ತಿದೆ. ಬಹಳ ವರ್ಷದ ಇವನ ಪ್ರಯತ್ನ ನನಗೆ ಹತ್ರದಿಂದ ನೋಡಿದ್ದೀನಿ, ಕೇಳಿದ್ದೀನಿ. ಆ್ಯಂಡ್ ತುಂಬಾ ತುಂಬಾ very promising fellow, promising actor ಆಗಿ ಬರ್ತಾನೆ ಅಂತ ನನಗನ್ಸುತ್ತೆ. ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ ಮೊದಲಿಂದನೂ. He's a good looking guy.